ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ನನ್ನ ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಗುರುಗಳೇ, ನಮ್ಮ ಮೇಲೆ ಯಾರೋ ಕೆಡು ಪ್ರಯೋಗವನ್ನು ಮಾಡಿಬಿಟ್ಟಿದ್ದಾರೆ, ನಮ್ಮ ಮೇಲೆ ದುಷ್ಟಶಕ್ತಿಗಳ ಪ್ರಯೋಗ ಮಾಡಿದ್ದಾರೆ, ಬಹಳಷ್ಟು ಸಮಸ್ಯೆಗಳಲ್ಲಿದ್ದೇನೆ ಎಂದು ನೂರಾರು ಸಂಖ್ಯೆಯಲ್ಲಿ ನನಗೆ ಕರೆಗಳು ಬಂದಿರ್ತದೆ. ಕೆಡು ಪ್ರಯೋಗ ಅಂದರೆ ಮಾಟ ಮಂತ್ರಗಳ ಪ್ರಯೋಗ, ದುಷ್ಟಶಕ್ತಿಗಳ ಪ್ರಯೋಗ ಮಾಡಿದ್ದಾರೆ. ಈ ರೀತಿ ಪ್ರಯೋಗಗಳು ಸಹ ಪ್ರತಿಯೊಬ್ಬರ ಜೀವನದಲ್ಲೂ ಕೆಲವೊಂದು ಬಾರಿ ನಮಗೆ ಸರಿ ಹೋಗದೆ ಇರತಕ್ಕಂಥವರು, ಶತ್ರುಗಳ ರೀತಿ ಇರ್ತಕ್ಕಂಥವರು, ನಮ್ಮಿಂದ ನಮ್ಮ ಒಂದು ಏಳಿಗೆಯನ್ನು ಸಹಿಸದೇ ಇರ್ತಕ್ಕಂಥವ್ರು ಯಾರಾದರೂ ಸಹ ನಮ್ಮ ಮೇಲೆ ಈ ರೀತಿ ಪ್ರಯೋಗಗಳು ಮಾಡಿರ್ತಕ್ಕಂತಹ ಅವಕಾಶಗಳಿರುತ್ತವೆ. ಆದರೂ ಸಹ ಅನೇಕರು ನನಗೆ ಕರೆ ಮಾಡಿ, ಗುರುಗಳೇ, ಕೆಡು ಪ್ರಯೋಗದಿಂದ, ಮಾಟ ಮಂತ್ರಗಳ ಪ್ರಯೋಗದಿಂದ ಕೆಟ್ಟ ಕನಸುಗಳು ಬರ್ತಾ ಇರ್ತದೆ, ಕೆಟ್ಟ ಆಲೋಚನೆಗಳು, ನಿದ್ರೆ ಅನ್ನೋದು ಬರಲ್ಲ, ನಿದ್ರಾಹೀನರಾಗಿದ್ದೇವೆ, ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಮೂಡ್ತದೆ, ಹೆಚ್ಚಾಗಿ ಒಬ್ಬರೇ ಇರಲು ಬಯಸ್ತಾರೆ, ಸದಾ ನಾನು ಏಕಾಂಗಿಯಾಗಿರುವೆ, ನನ್ನೊಂದಿಗೆ ಯಾರೂ ಇಲ್ಲವೆಂಬಂತೆ ಸದಾ ಭಯಭೀತರಾಗಿರ್ತಾರೆ, ಮಾನಸಿಕವಾಗಿ ಬಹಳಷ್ಟು ಕುಗ್ಗಿ ಹೋಗಿರ್ತಾರೆ. ಈಗ ಆತ್ಮವಿಶ್ವಾಸ ಬೆಳೆಯಲು, ಧೈರ್ಯದಿಂದಿರಲು, ಮನಸ್ಸಿನಲ್ಲಿ ಹೊಸ ಚೈತನ್ಯವನ್ನು ಮೂಡಲಿಕ್ಕೆ, ಜ್ಞಾನವನ್ನು ಪಡೆಯೋದಕ್ಕೆ ಅದ್ಭುತವಾಗಿರ್ತಕ್ಕಂತಹ ಒಂದು ಯಂತ್ರ ರಚನೆ, ಹಾಗೆ ನಿಮ್ಮ ಮೇಲೆ ಪ್ರಯೋಗವಾಗಿರ್ತಕ್ಕಂತಹ ಕೆಡು ಶಕ್ತಿಗಳಿಗಾಗಿ, ಮಾಟ ಮಂತ್ರಗಳ ನಿವಾರಣೆಗಾಗಿ ಶಕ್ತಿಯುತವಾದಂತಹ ಹನುಮಾನ್ ಗಾಯತ್ರಿ ಮಂತ್ರವನ್ನು ತಿಳಿಸಿಕೊಡಲಿದ್ದೆ. ಬಹಳಷ್ಟು ಜನ ಇದೇ ವಿಚಾರವಾಗಿ ಕೆಟ್ಟ ಕನಸುಗಳು ಬರ್ತಾ ಇರುತ್ತೆ, ಮನಸ್ಸಿನಲ್ಲಿ ಆಲೋಚನೆಗಳು ಇವೆಲ್ಲವೂ ಸಹ ಕೆಟ್ಟ ಆಲೋಚನೆಗಳಿಂದಲೇ ಕೂಡಿರ್ತವೆ. ನಮ್ಮನ್ನು ಯಾವುದಾದ್ರೂ ನಮ್ಮ ಕೈಯಿಂದ ಯಾವುದಾದ್ರೂ ತಪ್ಪು ನಡೀಲಿಕ್ಕೆ ಇವೆಲ್ಲವೂ ಕಾರಣವಾಗುತ್ತವೇನೋ, ನನಗೇ ತಿಳಿದ ಹಾಗೆ, ನನಗೆ ತಿಳಿಯದ ಹಾಗೆಯೇ ನಾನು ಆ ತಪ್ಪನ್ನು ಮಾಡುತ್ತೇನೆಂಬ ಒಂದು ಭಯ ಮನಸ್ಸಲ್ಲಿ ಮೂಡ್ತಾ ಇದೆ. ಈ ರೀತಿ ಸಮಸ್ಯೆಗಳಿಗೆ ನೂರಾರು ಸಂಖ್ಯೆಯಲ್ಲಿ ಕರೆ ಮಾಡಿದ್ದೀರಿ.
ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆಯ ದಿನಗಳಂದು ಈಗ ನಾನು ತೋರಿಸ್ತಕ್ಕಂತಹ ಒಂದು ಯಂತ್ರವನ್ನು ರಚನೆ ಮಾಡ್ಕೊಳ್ಳಿ. ಯಂತ್ರ ರಚನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲದೆ ಇರತಕ್ಕಂಥವರು ಪ್ರತಿನಿತ್ಯ ಅಥವಾ ಶನಿವಾರದ ದಿನ ಹತ್ತಿರದಲ್ಲಿರ್ತಕ್ಕಂತಹ ಯಾವುದಾದ್ರೂ ಹನುಮಾನ್ ದೇವಸ್ಥಾನಗಳಿಗೆ ಹೋಗಿ ಹನುಮಾನ್ ಚಾಲೀಸ ಓದಿ, ಅಥವಾ ಈಗ ತಿಳಿಸ್ತಕ್ಕಂತಹ ಹನುಮಾನ್ ಗಾಯತ್ರಿ ಮಂತ್ರವನ್ನು ಪ್ರತಿ ದಿವಸ 27 ಅಥವಾ 54 ಸಂಖ್ಯೆಯಲ್ಲಿ ಜಪಿಸ್ತಾ ಇರಿ. ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಬೆಳೆಯೋದ್ರ ಜೊತೆಗೆ ಧೈರ್ಯದಿಂದಿರ್ತೀರಿ, ನೀವು ಹೊಸ ಚೈತನ್ಯದಿಂದಿರ್ತೀರಿ. ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದಕ್ಕೂ ಸಹ ಈ ಮಂತ್ರ ಅದ್ಭುತವಾಗಿ. ನೋಡಿ, ಬಹಳಷ್ಟು ಜನ ಗುರುಗಳೇ ಸ್ವತಃ ನಾವೇ ಮಾಡಿಕೊಳ್ತಕ್ಕಂತಹ, ಖರ್ಚಿಲ್ಲದೆ ಇರತಕ್ಕಂತಹ, ಖರ್ಚಿನಿಂದ ಕೂಡಿರಬಾರ್ದು, ಖರ್ಚಿಲ್ಲದೇ ಇರತಕ್ಕಂತಹ ಸರಳ ಮಾದರಿಯಲ್ಲಿರ್ತಕ್ಕಂತಹ ಉಪಾಯಗಳನ್ನು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಸ್ವಲ್ಪ ವಿಡಿಯೋ 8ರಿಂದ 10 ನಿಮಿಷದ ಸಮಯ ತೆಗೆದುಕೊಳ್ಬಹುದು, ತಾಳ್ಮೆಯಿಂದ ನೋಡಬೇಕು. ಕೆಲವರು ಬಹಳಷ್ಟು ಜನ ಕಾಮೆಂಟ್ಗಳಲ್ಲಿ ಮಾಡ್ತಾರೆ, ಪುರಾಣ ಬೇಡ ಫಲ ನೀಡಿ, ಪುರಾಣವೇ ಹೇಳಬೇಡಿ ಅಂತ ಹೇಳ್ತಾರೆ. ಆದರೆ ನಾನು ಹೇಳೋದೇನೆಂದರೆ, ನಾವು ಮಾಡ್ತಕ್ಕಂಥ ಈ ಪರಿಹಾರ ಯಾವ ಸಮಸ್ಯೆಗಳಿಗೆ, ಮೊದಲು ಆ ಸಮಸ್ಯೆಗಳು ಯಾವ ಸಮಸ್ಯೆಗಳಿಗೆ ನಾವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು ಅದು ತಿಳಿದಿರಬೇಕಲ್ವೇ. ನಮ್ಮ ಜನಗಳಿಗೆ ತಾಳ್ಮೆ ಎಂಬುದೇ ಇಲ್ಲ. ತಾಂತ್ರಿಕ ವಿಧಾನಗಳು, ಮಂತ್ರಶಕ್ತಿಗಳು, ಯಂತ್ರಶಕ್ತಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯಿರಿ. ಖರ್ಚಿಲ್ಲದೆ ಇರತಕ್ಕಂತಹ, ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಕೈಯಲ್ಲೇ ಮಾಡ್ತಕ್ಕಂತಹ ಸರಳ ಮಾದರಿಯಲ್ಲಿರ್ತಕ್ಕಂತಹ ತಾಂತ್ರಿಕ ವಿಧಾನಗಳನ್ನು ನಿಮಗಾಗಿ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೆ ಈ ಒಂದು ಈಗಾಗಲೇ ತಿಳಿಸಿದಂತಹ ಸಮಸ್ಯೆಗಳಿಗೆ ಈ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಳಿ. ಇದು ಶನಿವಾರದಂದು ಅಥವಾ ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಈ ಒಂದು ಯಂತ್ರ ರಚನೆ ಮಾಡಬಹುದು. ಯಾವುದೇ ಸಮಯದಲ್ಲಾದರೂ ಸರಿ ಈ ಒಂದು ಯಂತ್ರ ರಚನೆ ಮಾಡಬಹುದು. ಹೆಚ್ಚಾಗಿ ಮಕ್ಕಳಲ್ಲಿ ನಿದ್ರೆಯಿಂದ ಏನೋ ಭಯಭೀತರಾಗಿ ಒಂದು ರೀತಿ ಸಡನ್ನಾಗಿ ಎದ್ದೇಳುವಂಥದ್ದು, ಯಾವುದೇ ಕಾರಣವಿಲ್ಲದೆ ಮಗು ಹೆಚ್ಚಾಗಿ ಅಳುವಂಥದ್ದು, ಹಾಗೆ ದೃಷ್ಟಿದೋಷ ಆಗಿರ್ತಕ್ಕಂತಹದ್ದು, ಮಕ್ಕಳ ಮೇಲೆ ಕೆಡು ಪ್ರಯೋಗಗಳು ಪ್ರಯತ್ನ ಮಾಡ್ತಕ್ಕಂಥವ್ರು ಮಕ್ಕಳಿಗೆ ಹೆದರಿಕೆಯಿಂದ ಕೂಡಿರ್ತಾರೆ. ಅವ್ರ ಮನೆಯಲ್ಲಿರ್ತಕ್ಕಂತಹ ಹಿರಿಯರು ಹೆದರ್ತಾ ಇರ್ತಾರೆ. ಮಕ್ಕಳಿಗೆ ಅಷ್ಟು ಬೇಗನೆ ಕೆಡು ಪ್ರಯೋಗಗಳು ನಾಟೋದಿಲ್ಲ, ಇದು ನಿಮಗೆ ತಿಳಿದಿರಲಿ. ಸೊ ಮಕ್ಕಳು ಸಹ ನಾನು ಆಗಲೇ ಹೇಳಿದ ರೀತಿಯಲ್ಲಿ ನಿದ್ರೆಯಿಂದ ಎಚ್ಚರವಾಗ್ತಕ್ಕಂತಹದ್ದು, ಹೆಚ್ಚಿನ ಸಮಯ ಅಳುವಂಥದ್ದು, ಹಾಗೆ ಯಾರು ಆ ಮಗುವನ್ನು ತೆಗೆದುಕೊಂಡು ಅಂದರೆ ಎತ್ಕೊಳ್ಳೋ ಹೋದರೂ ಸಹ ಅದು ಯಾರು ಹೊಸ ವ್ಯಕ್ತಿಗಳಲ್ಲ, ಮನೆ ಕುಟುಂಬ ಸದಸ್ಯರು ಎತ್ಕೊಂಡ್ರೂ ಸಹ ಆ ಅಳು ಎಂಬುದನ್ನು ನಿಲ್ಲಿಸೋದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಯಂತ್ರಧಾರಣೆಯನ್ನು ಮಾಡಿ.
ಈಗ ನಾನು ತಿಳಿಸ್ತಕ್ಕಂತಹ ಯಂತ್ರವನ್ನು ನಾನು ಶನಿವಾರ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಯಂತ್ರವನ್ನು ರಚನೆ ಮಾಡಬೇಕು. ತುಂಬ ಸರಳವಾಗಿರ್ತಕ್ಕಂತಹ ಪದ್ಧತಿಯಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಬೇಕಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲಿಗೆ ಈ ರೀತಿ ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂಥದ್ದು. ಮನೆಯಲ್ಲೇ ಪ್ರಯತ್ನ ಮಾಡಿ, ಯಾವುದೇ ಖರ್ಚಿಲ್ಲ. ನಿಮ್ಮ ಕೈಯಲ್ಲಿ, ನಿಮ್ಮ ಸಮಸ್ಯೆಗೆ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ರಾತ್ರಿ 10, 11 ಆಗುತ್ತೆ, 12 ಆಗುತ್ತೆ, ನಿದ್ರೆಯೇ ಬರೋದಿಲ್ಲ ಗುರುಗಳೇ. ಹಾಗೂ ಹೀಗೂ ನಿದ್ರೆ ಹೋದರೆ ನಿದ್ರೆಯಲ್ಲಿ ಕೆಟ್ಟ ಕೆಟ್ಟ ಕನಸುಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು. ಈ ಕೆಟ್ಟ ಆಲೋಚನೆಗಳಿಂದ ನಾನು ನನ್ನ ಜೀವನದಲ್ಲಿ ಯಾವುದಾದರೂ ತಪ್ಪನ್ನು ಮಾಡುತ್ತೇನೇನೋ ಎಂಬಂತಹ ಭಯ ಮನಸ್ಸಲ್ಲಿ ಮೂಡ್ತಾ ಇದೆ. ಹೆದರುವಂಥ ಅವಶ್ಯಕತೆ ಇಲ್ಲ. ಸಮಸ್ಯೆ ಒಂದಿದ್ದಲ್ಲಿ ಪರಿಹಾರವೂ ಒಂದಿರ್ತದೆ. ಬಹಳ ಸುಲಭವಾಗಿರ್ತಕ್ಕಂತಹ ಪರಿಹಾರಗಳನ್ನು ತಿಳಿಸ್ತೇನೆ. ಅನೇಕ ರೀತಿಯ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಈಗಾಗಲೇ ಸಾಕಷ್ಟು ಉಪಾಯಗಳು, ಪರಿಹಾರಗಳನ್ನ ತೋರಿಸಿದ್ದೇನೆ. ನೀವು ನಮ್ಮ ಚಾನಲ್ನಲ್ಲಿ ಪ್ಲೇಲಿಸ್ಟಲ್ಲಿ ಹೋದರೆ ನಿಮ್ಮ ಸಮಸ್ಯೆಗೆ ಸಂಬಂಧಿಸಿದಂತಹ ಅವುಗಳಿಗೆ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅವುಗಳಲ್ಲಿ ನೀವು ಯಾವ ವಿಧಾನವನ್ನು ಅನುಸರಿಸಲು ನಿಮಗೆ ಅನುಕೂಲವಿದೆಯೋ ಅಂತಹ ಪರಿಹಾರಗಳನ್ನು ತಾವು ಪ್ರಯತ್ನ ಮಾಡಬಹುದು. ಯಂತ್ರದ ನಾಲ್ಕು ಬದಿಯಲ್ಲೂ ಓಂ ಎಂಬ ಬೀಜಾಕ್ಷರಗಳನ್ನು ಬರೆದಿದ್ದೇನೆ. ಯಂತ್ರದ ಮೇಲ್ಭಾಗದಲ್ಲಿ ಓಂ ಹನುಮತೇ ನಮಃ, ಓಂ ಹನುಮತೇ ನಮಃ. ಹಾಗೆ ಯಂತ್ರದ ನಾಲ್ಕು ಬದಿಯಲ್ಲೂ ಓಂ ಎಂಬ ಬೀಜಾಕ್ಷರಗಳಿವೆ. ಈಗ ಈ ಸ್ಥಳದಲ್ಲಿ ಶ್ರೀಂ ಶ್ರೀಂ ಈ ನಾಲ್ಕು ಸ್ಥಳದಲ್ಲಿಯೂ ಸಹ ಕ್ಲೀಂ ಎಂಬ ಬೀಜಾಕ್ಷರವನ್ನು ಬರೆದುಕೊಳ್ಳಿ. ಈ ರೀತಿ ಈ ನಾಲ್ಕು ಸ್ಥಳದಲ್ಲಿಯೂ ಸಹ ತುಂಬ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆಗಳು. ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಂತರ ಮಧ್ಯಭಾಗದಲ್ಲಿ ಓಂ ಶ್ರೀಂ ಕ್ಲೀಂ ಎಂಬ ಬೀಜಾಕ್ಷರವನ್ನು ಬರೀರಿ. ಮೇಲ್ಭಾಗದಲ್ಲಿ ಶ್ರೀಂ ಶ್ರೀಂ. ಒಂದು ವೇಳೆ ಈ ಯಂತ್ರವನ್ನು ಯಾವ ವ್ಯಕ್ತಿಗಾಗಿ ನೀವು ರಚನೆ ಮಾಡ್ತಿರ್ತೀರಿ ಅಂದರೆ ನಿಮ್ಮ ಸಮಸ್ಯೆಗಳಿಗೆ ನೀವು ಯಂತ್ರವನ್ನು ರಚನೆ ಮಾಡ್ಕೊಳ್ಳೋದಾದರೆ, ಅಥವಾ ನಿಮ್ಮ ಮಗುವಿನ ಹೆಸರು, ಮಕ್ಕಳಿಗಾಗಿ ಈ ಯಂತ್ರವನ್ನು ರಚನೆ ಮಾಡ್ತಾಯಿದ್ರೆ ಮಗುವಿನ ಹೆಸರನ್ನು ಈ ಯಂತ್ರದ ಕೆಳಭಾಗದಲ್ಲಿ ಬರೆಯಿರಿ. ವ್ಯಕ್ತಿ ಹೆಸರು ಬರೀಬೇಕು. ಯಾರು ಈ ಸಮಸ್ಯೆಗಳಲ್ಲಿ ಸಿಲುಕಿದ್ದೀರಿ, ನಾನು ಈಗಾಗಲೇ ತಿಳಿಸಿದಂತಹ ಸಮಸ್ಯೆಗಳು ಯಾರು ಫೇಸ್ ಮಾಡ್ತಿದ್ದೀರಿ ಅವರು ಹೆಸರನ್ನು ಕೆಳಗಡೆ ಬರೆದುಕೊಳ್ಳಿ. ಬಹಳ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆ. ಮಗುವಿನ ಹೆಸರು ಅಥವಾ ವ್ಯಕ್ತಿ ಹೆಸರನ್ನ ಕೆಳಭಾಗದಲ್ಲಿ ಬರೀಬೇಕು. ಈ ರೀತಿ ಒಂದು ಯಂತ್ರವನ್ನು ತಾವು ಶಾಪಲ್ಲಿ ಭೋಜಪತ್ರೆ ಅಂತ ಸಿಗುತ್ತೆ, ಭೋಜಪತ್ರೆ ಮೇಲೆ ರಚನೆ ಮಾಡಬಹುದು. ಅಥವಾ ನೋಡಿ ಈ ರೀತಿ ಕಾಪರ್ ಶೀಟ್ ಅಂದರೆ ತಾಮ್ರದ ಶೀಟ್ ಸಿಗುತ್ತೆ. ಪೂಜಾ ಸ್ಟೋರು, ಗ್ರಂಥಿಗೆ ಸ್ಟೋರಲ್ಲಿ ಯಂತ್ರ ರಚನೆ ಮಾಡಿ. ಯಂತ್ರ ರಚನೆ ಮಾಡೋದು ಈ ಕಾಪರ್ ಶೀಟ್ ಮೇಲೆ ಯಂತ್ರವನ್ನು ಇನ್ನೊಮ್ಮೆ ನಿಮಗೆ ಹತ್ತಿರದಲ್ಲಿಟ್ಟು ತೋರಿಸ್ತೇನೆ. ನಾಲ್ಕು ಮೂಲೆಗಳಲ್ಲೂ ಓಂ ಎಂಬ ಬೀಜಾಕ್ಷರಗಳಿವೆ. ನಂತರ ಮೇಲ್ಭಾಗದಲ್ಲಿ ಓಂ ಶ್ರೀ ಹನುಮತೇ ನಮಃ, ಮೇಲ್ಭಾಗದಲ್ಲಿ ಶ್ರೀ ಹನುಮತೇ ನಮಃ, ಎರಡು ಸ್ಥಳದಲ್ಲಿ ಶ್ರೀಂ, ನಾಲ್ಕು ಸ್ಥಳದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರಗಳು, ಮಧ್ಯಭಾಗದಲ್ಲಿ ಓಂ ಶ್ರೀಂ ಕ್ಲೀಂ ಶ್ರೀಂ ಮತ್ತು ಶ್ರೀಂ ಎಂಬ ಬೀಜಾಕ್ಷರಗಳಿದೆ. ಯಂತ್ರದ ಕೆಳಭಾಗದಲ್ಲಿ ಹೆಸರನ್ನು ಬರೀಬೇಕು. ಈ ರೀತಿ ಯಂತ್ರವನ್ನು ತಾವು ಭೋಜಪತ್ರೆಯ ಮೇಲೆ ಅಥವಾ ಕಾಪರ್ ಶೀಟ್ ಅಂದರೆ ತಾಮ್ರದ ಹಾಳೆ, ಪೂಜಾ ಸ್ಟೋರಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಥರದ್ದು ನಿಮಗೆ ಸುಲಭವಾಗಿ ಸಿಗುತ್ತವೆ. ಈ ರೀತಿ ಈ ತಾಮ್ರದ ಹಾಳೆಯ ಮೇಲೆ ನೀವು ಯಂತ್ರವನ್ನು ರಚನೆ ಮಾಡಬೇಕು. ಯಂತ್ರ ರಚನೆ ಮಾಡಲಿಕ್ಕೆ ತಾಮ್ರದ ಕಡ್ಡಿ ಅದೇ ಶಾಪಲ್ಲೇ ಕೇಳಿ ನಿಮಗೆ ಸಿಗುತ್ತೆ. ಪೂಜಾ ಸ್ಟೋರು ಅಥವಾ ಗ್ರಂಥಿಗೆ ಅಂಗಡಿಗಳು ನೋಡಿ ಈ ರೀತಿ ಇರುತ್ತೆ ತಾಮ್ರದ ಕಡ್ಡಿ. ನಾನು ಇದನ್ನು ಪೆನ್ನಿನ ಒಳಭಾಗದಲ್ಲಿ ಇಟ್ಕೊಂಡಿದ್ದೇನೆ. ಪೆನ್ನಿನ ಒಳಭಾಗದಲ್ಲಿ ಈ ತಾಮ್ರದ ಕಡ್ಡಿಯನ್ನು ಇಟ್ಟಿದ್ದೇನೆ. ನಾನು ಇದರಿಂದನೇ ಯಂತ್ರಗಳನ್ನು ರಚನೆ ಮಾಡ್ತೇನೆ. ಯಂತ್ರಗಳನ್ನು ರಚನೆ ಮಾಡಿದ ನಂತರ ಈ ಯಂತ್ರವನ್ನು ನೀವು ಈ ರೀತಿ ತಾಯತಗಳು ಸಿಗುತ್ತೆ ಅದೇ ಶಾಪಲ್ಲೇ. ಇದು ಆ್ಯಕ್ಚುಲಿ ಇದರಲ್ಲಿ ಏನೂ ಇರೋದಿಲ್ಲ, ಇದೊಂಥರ ರೀತಿ ಡಮ್ಮಿ ಇರುತ್ತೆ. ಇದರಲ್ಲಿ ಸೈಜ್ ವೈಸ್ ಇರುತ್ತೆ ನೋಡಿ, ದೊಡ್ಡದು ಮತ್ತು ಚಿಕ್ಕ ಗಾತ್ರದಲ್ಲಿ. ಮಕ್ಕಳಿಗಾದರೆ ಚಿಕ್ಕ ಗಾತ್ರದಲ್ಲಿರ್ತಕ್ಕಂತಹ ಈ ರೀತಿ ಆದರೆ ಸಾಕು, ದೊಡ್ಡವರಿಗಾದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ. ಇದು ಈ ರೀತಿ ಸ್ಕ್ರೂ ಟೈಪ್ ಅಂದರೆ ಬೋಲ್ಟ್ ಥರನೇ ಇರ್ತದೆ, ಅಂದರೆ ಥ್ರೆಡ್ಡಲ್ಲಿರುತ್ತೆ. ಇದನ್ನು ಓಪನ್ ಮಾಡಬಹುದು ಈ ರೀತಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಬಿಳಿ ಹಾಳೆ ಮೇಲೆ ಇಟ್ಟಿದ್ದೇನೆ. ಅದೇ ರೀತಿ ಇದು ಸಹ ಓಪನ್ ಆಗುತ್ತೆ. ನಾವು ರಚನೆ ಮಾಡಿರ್ತಕ್ಕಂತಹ ಈ ತಾಮ್ರದ ಹಾಳೆಯಲ್ಲಿ ರಚನೆ ಮಾಡಿರ್ತಕ್ಕಂತಹ ಯಂತ್ರವನ್ನು ನಾವು ಈ ಒಂದು ತಾಯತದಲ್ಲಿ ಫಿಲ್ ಮಾಡಬೇಕು. ಅಂದರೆ ಇದರ ಒಳಗಡೆ ಸೇರಿಸಿ ನಂತರ ಈ ರೀತಿ ಇದನ್ನು ಕ್ಲೋಸ್ ಮಾಡಬಹುದು. ತುಂಬ ಸರಳವಾಗಿ. ಇವೆಲ್ಲವೂ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ ನಿಮಗೆ ಶಾಪಲ್ಲೆಲ್ಲವೂ. ನಂತರ ಒಂದು ಕೆಂಪು ಬಣ್ಣದಲ್ಲಿರ್ತಕ್ಕಂಥ ಅಂದರೆ ರೆಡ್ ಕಲರ್ ಥ್ರೆಡ್ ಅಂತ ತೆಗೆದುಕೊಳ್ಳಿ. ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಕೆಂಪು ಬಣ್ಣದ ದಾರದಲ್ಲಿ ಇದನ್ನು ಏರಿಸಬೇಕು. ಈ ರೀತಿ ಏರಿಸಿ ನೀವು ಇದನ್ನು ನಿಮ್ಮ ಶರೀರದಲ್ಲಿ ಧಾರಣೆ ಮಾಡಬಹುದು. ನೆಕ್ಕಲ್ಲಿ, ಕೊಳ್ಳಲ್ಲಿ ಧರಿಸಬಹುದು, ನಿಮ್ಮ ರೈಟ್ ಸೈಡ್ ಶೋಲ್ಡ್ರಲ್ಲಿ ಧರಿಸಬಹುದು. ಇನ್ನು ಕೆಲವರು ಸೊಂಟದಲ್ಲಿ ಧರಿಸ್ತಾರೆ, ತೊಂದರೆ ಇಲ್ಲ. ಶರೀರದಲ್ಲಿ ಈ ಒಂದು ಯಂತ್ರಗಳನ್ನ ಧರಿಸಬೇಕು. ಈ ರೀತಿ ಯಂತ್ರಗಳು, ದೈವಶಕ್ತಿ ಇರ್ತಕ್ಕಂತಹ ಯಂತ್ರಗಳು ನಿಮ್ಮ ಬಳಿ ಇರೋದ್ರಿಂದ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಬಳಿ ಸುಳಿಯೋದಿಲ್ಲ.
ಸಾಕ್ಷಾತ್ ಹನುಮಾನ್ ನಿಮ್ಮ ಜೊತೆಯಲ್ಲಿ ಸದಾ ಇರ್ತಾರೆ ಅಂತ ಭಾವಿಸಿ. ತುಂಬ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆ. ಇದಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ತಿಳಿಸ್ಕೊಡ್ತೇನೆ. ಯಂತ್ರ ರಚನೆ ಮಾಡಿಕೊಳ್ಳಿ, ಯಂತ್ರವನ್ನು ಧರಿಸ್ಕೊಳ್ಳಿ. ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಯಂತ್ರ ರಚನೆ ಮಾಡಬಹುದು, ಯಂತ್ರವನ್ನು ಧರಿಸ್ಬೋದು. ಯಂತ್ರ ಧರಿಸಲಿಕ್ಕೂ ಮೊದಲು ಈ ರೀತಿ ಯಂತ್ರವನ್ನು ನೀವೇನು ಮಾಡಬಹುದು ಅಂದರೆ, ಮನೆಯಲ್ಲಿ ಒಂದು ಸಣ್ಣ ಸಣ್ಣ ಪಾತ್ರೆ ಅಂದರೆ ಒಂದು ಗ್ಲಾಸಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಬೆರೆಸಿ ಯಂತ್ರ ಸಿದ್ಧಿಯಾದ ನಂತರ ನೋಡಿ, ಇದರಲ್ಲಿ ನಾವು ಯಂತ್ರವನ್ನು ಫಿಲ್ ಮಾಡಿದ್ದೇವೆ. ನಂತರ ಇದನ್ನು ಅರಿಶಿಣದ ನೀರು ಅಥವಾ ಮನೆಯಲ್ಲಿ ಹಸಿ ಹಾಲಿದ್ದರೆ ಹಸಿ ಹಾಲಲ್ಲಿ ಒಂದ್ಸರಿ ಡಿಪ್ ಮಾಡಿ, ಅಂದರೆ ಇದನ್ನೊಂದ್ಸರಿ ಹಾಲಲ್ಲಿ ಡಿಪ್ ಮಾಡಿ ಹೊರಗಡೆ ತೆಗೀರಿ. ಯಂತ್ರಗಳನ್ನು ಶುದ್ಧಿ ಮಾಡಿ ನಂತರ ಧರಿಸ್ಬೇಕು. ನನ್ನ ಹತ್ರ ಭಾಳಷ್ಟು ಜನ ನನ್ನಿಂದ ತುಂಬ ದೂರ ಇರ್ತಕ್ಕಂಥವ್ರು, ನನ್ನನ್ನು ಭೇಟಿ ಆಗ್ಲಿಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವ್ರು ಕೆಲವರು ಇದನ್ನು ಅವ್ರು ಇರ್ತಕ್ಕಂತಹ ಸ್ಥಳಕ್ಕೆ ಈ ಕೊರಿಯರ್ ಮೂಲಕ ತರಿಸ್ಕೊಂಡಿರ್ತಾರೆ. ನಾನು ಬಹಳಷ್ಟು ಜನಗಳಿಗೆ ಹೇಳ್ತೇನೆ, ಅದು ನಿಮಗೆ ಕೈಗೆ ಬಂದ ಮೇಲೆ ಒಂದ್ಸರಿ ಫೋನ್ ಮಾಡಿ ಯಾವ ರೀತಿ ಬಳಸಬೇಕಂತ ಫೋನ್ ಮಾಡಿ ವಿಚಾರಣೆ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಿ. ನೋಡಿ, ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ನಾನು ಕಳಿಸಿರ್ತಕ್ಕಂತಹ ಯಂತ್ರಗಳು ನಿಮಗೆ ಬಂದಿದ್ದಲ್ಲಿ ಯಂತ್ರವನ್ನು ಧರಿಸುವ ಮೊದಲು ನಾನು ಪ್ರತಿ ಬಾರಿ ಹೇಳ್ತೇನೆ, ಯಂತ್ರವನ್ನು ಅರಿಶಿನವನ್ನು ಬೆರೆಸಿದಂತಹ ನೀರಲ್ಲಿ, ಅರಿಶಿನದ ನೀರಲ್ಲಿ ಅಥವಾ ಹಸಿ ಹಾಲಲ್ಲಿ ಒಂದು ಸಾರಿ ಡಿಪ್ ಮಾಡಿ ತೆಗೆಯಿರಿ. ಅಂದರೆ ಯಂತ್ರವನ್ನೊಮ್ಮೆ ಶುದ್ಧಿ ಮಾಡಿಕೊಳ್ಬೇಕು. ನಂತರ ಯಂತ್ರವನ್ನು ನಿಮ್ಮ ಇಷ್ಟ ದೇವತೆ, ನಿಮ್ಮ ಒಂದು ದೇವರ ಕೋಣೆಯಲ್ಲಿಟ್ಟು ನಿಮ್ಮ ಕುಲದೇವತೆ ಈ ರೀತಿ ಮನಸ್ಸಲ್ಲಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಯಂತ್ರ ಧರಿಸ್ತಾ ಇದ್ದೇನೆ, ನನ್ನ ಸಂಕಲ್ಪವು ನೆರವೇರಬೇಕು, ಈ ರೀತಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಹೇಳಿಕೊಂಡು ನಂತರ ಯಂತ್ರ ಧಾರಣೆ ಮಾಡಬೇಕು. ಇದು ನನ್ನಿಂದ ಯಂತ್ರಗಳು ತರಿಸ್ಕೊಂಡಿರ್ತಕ್ಕಂಥವ್ರು ಹೇಳ್ತಾ ಇರ್ತಕ್ಕಂತಹ ವಿಶೇಷವಾಗಿ ಅವರಿಗಾಗಿ. ಯಂತ್ರ ನಿಮಗೆ ಬಂದ ಕೂಡಲೇ ಭಾಳಷ್ಟು ಜನ ಯಂತ್ರಗಳನ್ನು ತರಿಸ್ಕೊಳ್ತಿದ್ದೀರಿ, ಸಾಕಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಯಂತ್ರಗಳು ಬಂದ ಕೂಡಲೇ ನೀವು ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಇದೆ. ಅರಿಶಿಣದ ನೀರಲ್ಲಿ ಡಿಪ್ ಮಾಡಿ ತೆಗೀರಿ, ಹಾಲಲ್ಲಿ ಡಿಪ್ ಮಾಡಿ ತೆಗೀರಿ, ನಂತರ ಯಂತ್ರವನ್ನು ಧರಿಸಿ. ಈ ರೀತಿ ಸಮಸ್ಯೆಗಳಲ್ಲಿರ್ತಕ್ಕಂತಹವರು ಆತ್ಮವಿಶ್ವಾಸ ಬೆಳೆಸ್ಕೊಳ್ಳುತ್ತೆ, ಧೈರ್ಯದಿಂದ ಇರ್ತೀರಿ, ಚೈತನ್ಯವನ್ನು, ಹೊಸ ಚೈತನ್ಯ, ಹೊಸ ಜ್ಞಾನ ಪಡಿತೀರಿ. ಕನಸಲ್ಲಿ ಬರ್ತಕ್ಕಂತಹ ಕೆಟ್ಟ ಕೆಟ್ಟ ಕನಸುಗಳಿರಬಹುದು, ದುಷ್ಟ ಆಲೋಚನೆಗಳು ಇವೆಲ್ಲವೂ ದೂರ ಆಗುತ್ತವೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಯಂತ್ರ. ಈ ಯಂತ್ರವನ್ನು ಧರಿಸಿ ಮಂತ್ರ ಪಠಣೆ ಮಾಡಬೇಕಾಗಿರ್ತದೆ. ಯಂತ್ರವನ್ನು ಧರಿಸ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುವರು ಸಹ ಪ್ರತಿದಿನ ಹನುಮಾನ್ ಗಾಯತ್ರಿ ಮಂತ್ರವನ್ನು 27 ಅಥವಾ 54 ಬಾರಿ ಜಪಿಸೋದ್ರಿಂದ ಕೆಡು ಆಲೋಚನೆಗಳು, ನಿಮ್ಮ ಬಳಿ ಇರ್ತಕ್ಕಂತಹ ದುಷ್ಟಶಕ್ತಿಗಳು ದೂರವಾಗುತ್ತವೆ, ದೈವಬಲ ನಿಮ್ಮೊಂದಿಗಿರುತ್ತವೆ. ಓಂ ಆಂಜನೇಯಾಯ ವಿದ್ಮಹೇ ಬಹಳಷ್ಟು ಜನ ಮಂತ್ರವನ್ನು ಬರೆದು ತೋರಿಸಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಮಂತ್ರವನ್ನು ತಾವು 27 ಅಥವಾ 54 ಬಾರಿ ಪ್ರತಿದಿನ ಜಪಿಸೋದ್ರಿಂದ ದುಷ್ಟಶಕ್ತಿಗಳು ದೂರವಾಗುತ್ತವೆ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಉಚ್ಚಾರಣೆ ಸರಿ ಇರಬೇಕು. ಈ ರೀತಿ ಯಂತ್ರ ರಚನೆ ಅಥವಾ ಈ ಮಂತ್ರ ಪಠಣೆ ಮಾಡೋದ್ರಿಂದ ನಾನಾಗಲೇ ಹೇಳಿದ್ನಲ್ಲ, ಈ ಸಮಸ್ಯೆಗಳು ಬಂದಾಗ ಈ ವ್ಯಕ್ತಿಯ ಬದಲಾವಣೆ, ಕೆಲವೊಂದು ಬದಲಾವಣೆ ಇರ್ತದೆ. ಸದಾ ಒಂಟಿಯಾಗಿರ್ತಾರೆ. 12 ಗಂಟೆ ಮಧ್ಯರಾತ್ರಿ ಆದರೂ ಸಹ ಇವರಿಗೆ ನಿದ್ರೆ ಬರೋದಿಲ್ಲ. ನಿದ್ರೆಯಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರ್ತಕ್ಕಂತಹದ್ದು, ಆಗಾಗ ಆರೋಗ್ಯ ಕೆಡುವಂಥದ್ದು, ಯಾವುದೋ ಒಂದು ಅನಾರೋಗ್ಯದಿಂದ ಇರ್ತಾರೆ. ಯಾರೊಂದಿಗೂ ಸಹ ಬೆರೆಯಲು ಇವರು ಇಷ್ಟವಾಗೋದಿಲ್ಲ. ಅವ್ರ ಮನಸ್ಸಲ್ಲಿ ನಾನೊಬ್ಬನೇ, ನನಗಾಗಿ ಯಾರೂ ಇಲ್ಲ, ನನ್ನ ಕುಟುಂಬದವರು ಯಾರೂ ನನ್ನ ಜೊತೆಯಲ್ಲಿಲ್ಲ ಎಂಬಂತಹ ಭಯ ಇವರ ಮನಸ್ಸಲ್ಲಿ ಸದಾ ಕಾಡ್ತಾ ಇರ್ತದೆ. ಇದೇ ವಿಚಾರವಾಗಿ ಇಂತಹ ವ್ಯಕ್ತಿಗಳು ಮಾನಸಿಕವಾಗಿ ಭಾಳಷ್ಟು ಕುಗ್ಗಿ ಹೋಗಿರ್ತಾರೆ. ತುಂಬ ಸರಳವಾಗಿರ್ತಕ್ಕಂತಹ ಪರಿಹಾರವನ್ನು ತೋರಿಸಿದ್ದೇನೆ. ಈ ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರಾದರೂ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಸ್ತ್ರೀಯರು ಪ್ರಯತ್ನಿಸಬಹುದು, ಪುರುಷರು ಸಹ ಪ್ರಯತ್ನಿಸಬಹುದು. ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಮಕ್ಕಳಲ್ಲಿ ಯಾರಿಗಾದರೂ ಈ ಸಮಸ್ಯೆ ಇದ್ದಾಗ ಅವರಿಗೂ ಸಹ ತಪ್ಪದೆ ನೋಡಿ ಈ ರೀತಿ ಯಂತ್ರಗಳು ತೆಗೆದುಕೊಳ್ಳಿ. ನಾನು ಆಗಲೇ ಹೇಳಿದ್ನಲ್ಲ, ಭೋಜಪಾತ್ರೆ ಅಥವಾ ತಾಮ್ರದ ಶೀಟಲ್ಲಿ ಯಂತ್ರ ರಚನೆ ಮಾಡಿ ಕೆಂಪು ದಾರವನ್ನು ಉಪಯೋಗಿಸಿ ಯಂತ್ರವನ್ನು ಧಾರಣೆ ಮಾಡಬೇಕು. ಯಂತ್ರ ಧಾರಣೆ ಮಾಡ್ತಕ್ಕಂತಹ ದಿನ ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಿಂದ ಕೂಡಿರಬೇಕು. ವೀಕ್ಷಕರೇ, ತಾಂತ್ರಿಕ ವಿದ್ಯೆಗಳು ಬಹಳಷ್ಟು ತಿಳಿಸಿಕೊಟ್ಟಿದ್ದೇನೆ. ಇನ್ನು ಮುಂದೆಯೂ ಸಹ ನಿಮಗೆಲ್ಲರಿಗೂ ಅನೇಕ ರೀತಿಯ ತಂತ್ರವಿಧಾನಗಳನ್ನ ತಿಳಿಸಿಕೊಡ್ತೇನೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇರ್ತಕ್ಕಂಥವರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಾರು ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.